ಸರ್, ನಮ್ಮ ಹತ್ರ ಎಲ್ಲಾ ವೆರೈಟೀಸ್ ಸಿಗ್ತಾ ಹೋಗುತ್ತೆ. ಮದ್ವೆ ಹೆಣ್ಣಿಂದ ಹಿಡಿದು ಕೊಡೋರ್ಗೆ ತಗೊಳೋರ್ಗೆ ಎಲ್ಲಾ ವೆರೈಟೀಸ್ ಸಿಗ್ತಾ ಹೋಗುತ್ತೆ. ನಾವೇ ಖುದ್ದಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಾವೇ ಕೊಡ್ತೀವಿ. ಸರ್ ನೋಡಿ, ಕುಟ್ಟು ಟೆಂಪಲ್ Molakalmuru ಈ ಟೈಪಲ್ ಬೇಕಾ? ಈ ಟೈಪಲ್ ಸಿಗುತ್ತೆ. ಅದೇ ತರ ಬ್ರೋಕೆಟ್ ಸ್ಯಾರಿ ಬೇಕಾ? ನೋಡಿ, ಬ್ರೋಕೆಟ್ ಸ್ಯಾರಿ ಸಿಗುತ್ತೆ. ಅದೇ ತರ ಮಹಾನಟಿ ಸ್ಯಾರಿ ಬೇಕಾ? ಮಹಾನಟಿ ಸ್ಯಾರಿ ಸಿಗುತ್ತೆ. ಅದೇ ತರ ಬೆಂಟೆಕ್ಸ್ ಬಾರ್ಡರ್ ಬೇಕಾ? ಬೆಂಟೆಕ್ಸ್ ಬಾರ್ಡರ್ ಸಿಗುತ್ತೆ. ಅದೇ ತರ ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್ ಬೇಕಾ? ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್ ಸಿಗುತ್ತೆ. Molakalmuru ರುದ್ರಾಕ್ಷಿ ಬಾರ್ಡರ್ ಬೇಕಾ? Molakalmuru ಸಿಗುತ್ತೆ. ಸರ್, ಎಲ್ಲಾ ವೆರೈಟೀಸ್ ನಮ್ಮ ಹತ್ರ ಸಿಗ್ತಾ ಹೋಗುತ್ತೆ. ಧರ್ಮವರಂ, Molakalmuru, Kanchipuram, ಗದ್ವಾಲು ಎಲ್ಲಾ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ. ಡೈರೆಕ್ಟ್ ಆಗಿ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ಕೊಡ್ತೀವಿ. ನಾಡಿನ ಜನರ ಜೊತೆಗೆ ಒಂದು ಖುಷಿ ವಿಚಾರವನ್ನ ಹಂಚ್ಕೋಬೇಕಂತ ಇದ್ದೀನಿ. ನಮ್ ತಂದೆಯವರು ಡಿ ಎಸ್ ಮಲ್ಲಿಕಾರ್ಜುನ ಅಂತೇಳಿ, ಇವ್ರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೈಮಗ್ಗ ಪ್ರಶಸ್ತಿ ಸಿಕ್ಕಿದೆ. ಅದೇ ತರ ನಮ್ ಸುರೇಶ್ ಇವರು, ನಮ್ ಚಿಕ್ಕಪ್ಪ ಇವರು, ಇವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೈಮಗ್ಗ ನೇಕಾರ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಒಂದು ಆಫರ್ ನ ಕೊಡ್ತಾ ಇದ್ದೀನಿ. ಆಫರ್ ಏನಪ್ಪಾ ಅಂತ ಹೇಳಿದ್ರೆ, ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ with silk mark certificate, government certificate ಆಗಿರೋ ಸೀರೆಯನ್ನು ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಭಾನುವಾರ ಐದು ಗಂಟೆಗೆ ಲೈವ್ ಬರ್ತೀನಿ. ಯಾರು ಯಾರು ನನ್ನ ಲೈವ್ ಬರ್ತಿರೋ ಅವ್ರಿಗೆ ಸೀರೆಯನ್ನು ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಕಂಡೀಷನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ ಯೂಟ್ಯೂಬ್, ಇನ್ಸ್ಟಾ, ಫೇಸ್ಬುಕ್ ಈ ಮೂರ್ನ ಸಬ್ಸ್ಕ್ರೈಬ್ ಆಗಿರ್ಬೇಕು. ಯೂಟ್ಯೂಬ್ ಅಲ್ಲಿ ಹತ್ತಕ್ಕೆ ಜಾಸ್ತಿ ವಿಡಿಯೋಸ್ ನೋಡಿರ್ಬೇಕು. ಸೊ ಅವರಿಗೆ ಪ್ರತಿ ಭಾನುವಾರ ದಸರಾ ಮುಗಿಯೋವರೆಗೂ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಬನ್ನಿ ಸರ್, ನಮ್ ಕೈ ಮಗ್ಗ ತೋರಿಸ್ತೀನಿ ನೋಡಿ. ಇಲ್ಲಿ ಜಾಯಿಂಟ್ ಮಾಡ್ಕೊಂತ ಹೋಗ್ತಾರೆ. ಟೆನ್ ಸ್ಯಾರಿ ಆದ್ಮೇಲೆ ಮತ್ತೆ ಈ ತರ ಜಾಯಿಂಟ್ ಮಾಡ್ಕೊಂತ ಹೋಗ್ತಾರೆ ಸರ್. ನೋಡಿ, ಈಗ ಮಗ್ಗ ನೇಯ್ತಾ ಇದ್ದಾರೆ. ಹತ್ತು ದಿನ ಆಗುತ್ತೆ ಒಂದ್ ಸೀರೆ ಆಗಕ್ಕಿದು. ಪ್ಯೂರ್ಲಿ ಹ್ಯಾಂಡ್ಲೂಮ್ಸ್ ಇದು. ನೋಡಿ, ಮಗ್ಗ ವೀವ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡ್ ಜರಿ ಥ್ರೆಡ್ ಇದು. ಈ ಜರಿಯಲ್ಲಿ ಗೋಲ್ಡ್ ಮಿಕ್ಸ್ ಆಗಿ ಬಂದಿರುತ್ತೆ ಸರ್. ಇದೇ ತರ ಸರ್, ನನ್ನ ಹೆಸರು ಕಿರಣ್ ಅಂತೇಳಿ. ನಮ್ದು Amrutha Silk Sarees ಅಂತೇಳಿ Chitradurga district Molakalmuru ತಾಲೂಕಲ್ಲಿ ಲೊಕೇಟ್ ಆಗಿದೆ. ನಾವು ಮೂವತ್ತು ವರ್ಷ ನಲವತ್ತು ವರ್ಷದಿಂದ ಇದೇ ಕೆಲಸವನ್ನು ಮಾಡ್ಕೊಂಡ್ ಬರ್ತಾ ಇದೀವಿ.